ಆದರೆ ದುರ್ದೈವ, ಮಾನ್ಯ ಯಡಿಯೂರಪ್ಪನವರು ಮತ್ತು ಅವ್ರ ಮಕ್ಕಳ ಕೈಯಲ್ಲಿ, ಅಪ್ಪ ಮಕ್ಕಳ ಕೈಯಲ್ಲಿ ಭಾರತೀಯ ಜನತಾ ಪಾರ್ಟಿ ಸಿಕ್ಕ ನಂತರ ರಾಷ್ಟ್ರೀಯ ವಿಚಾರಗಳಿರ್ಬೋದು, ಹಿಂದುತ್ವದ ವಿಚಾರಗಳು ಪಕ್ಕಕ್ಕೆ ಸರಿದು ಜಾತಿಗೆ ಹೆಚ್ಚು ಒತ್ತು ಕೊಡ್ತಾ ಇರೋದ್ರಿಂದ ಮತ್ತು ಸ್ವಾರ್ಥಕ್ಕೋಸ್ಕರ ತಮಗೆ ಬೇಕಾದವ್ರಿಗೋಸ್ಕರ ಟಿಕೆಟ್ ಕೊಡೋದು, ಬ್ಯಾಡದಿದ್ದವ್ರಿಗೆ ಪಕ್ಕಕ್ಕೆ ಸರಿಸೋದು ಮಾಡ್ತಾ ಇರೋದ್ರಿಂದ ನೂರ ಎಂಟು ಅಸೆಂಬ್ಲಿಯಿಂದ ನಾವು ಅರವತ್ತಾರು ಸೀಟಿಗೆ ಬಂದು ಇಳಿದಿದ್ದೇವೆ. ಇದ್ರ ದುರುಪಯೋಗವನ್ನು ಕಾಂಗ್ರೆಸ್ ಕೂಡ ಮಾಡಿಕೊಂಡು ರಾಜ್ಯದ ಅಧಿಕಾರಕ್ಕೆ ಬಂತು. ಈಗ ಕಾಂಗ್ರೆಸ್ ಕೂಡ ಅದೇ ಜಾತಿ ರಾಜಕಾರಣವನ್ನು ಮಾಡಿಕೊಂಡು ಮುಂದುವರಿತಾ ಇರುತ್ತೆ. B J P J D S ಕೂಡ ಅದೇ ಜಾತಿ ರಾಜಕಾರಣವನ್ನು ಮಾಡ್ಕೊಂಡು ಮುಂದುವರಿತಾ ಇರೋಂಥ ಸಂದರ್ಭದಲ್ಲಿ ಅವರು ತಿದ್ಕೋಬೇಕು ಅನ್ನೋಂಥ ಉದ್ದೇಶದಿಂದ ರಾಜ್ಯದಲ್ಲಿ ರಾಜಕೀಯ ಶುದ್ಧೀಕರಣ ಆಗಬೇಕು, ರಾಷ್ಟ್ರೀಯ ವಿಚಾರಧಾರೆಗಳ ಬಗ್ಗೆ, ಹಿಂದುತ್ವದ ಬಗ್ಗೆ ಗಮನ ಹರಿಸಬೇಕು ಅನ್ನೋಂಥ ಉದ್ದೇಶದಿಂದಲೇ ನಾನು ಇಲ್ಲಿ ಲೋಕಸಭಾ ಕ್ಷೇತ್ರದಲ್ಲಿ, ಶಿವಮೊಗ್ಗ ಲೋಕಸಭಾ ಕ್ಷೇತ್ರ ಸ್ಪರ್ಧೆ ಮಾಡಿರೋದು. ನನ್ನ ವಿಚಾರಕ್ಕೆ ಒಪ್ಪಿ ಎಂಟು ವಿಧಾನಸಭಾ ಕ್ಷೇತ್ರಕ್ಕೆ ನಿರೀಕ್ಷೆಗೆ ಮೀರಿ ನಮಗೆ ಬೆಂಬಲ ಕೊಡ್ತಾ ಇರೋದು ತುಂಬ ಸಂತೋಷ. ಈ ಎಂಟು ಲೋಕಸಭಾ ಕ್ಷೇತ್ರದಲ್ಲಿ ಯಾವುದೇ ಗ್ರಾಮಕ್ಕೆ ಹೋದರೂ ಕೂಡ ಆ ಗ್ರಾಮದ ಜನರು ನೇರ ಅವರಾಗೇ ಅವರು ಬಂದು, ನಾವು ನಿಮಗೆ ಬೆಂಬಲ ಕೊಡ್ತೇವೆ, ನೀವು ತಗೊಂಡಿರೋಂಥ ವಿಚಾರಗಳು, ನಿಮಗಾಗಿರೋಂಥ ಅನ್ಯಾಯ ಇರ್ಬೋದು, ಹಿಂದುತ್ವವಾದಿಗಳಾಗಿರೋಂಥ ಅನ್ಯಾಯ ಇರ್ಬೋದು, ಪಕ್ಷದಲ್ಲಿರೋಂಥ ಬದಲಾವಣೆ ಆಗಬೇಕು ಅಂತ ಅಪೇಕ್ಷೆಗಳಿರ್ಬೋದು, ಮತ್ತು ಅಪ್ಪ ಮಕ್ಕಳ ಕೈ ಪಕ್ಷ ಸೇರೋದಿರ್ಬೋದು, ಇದೆಲ್ಲವನ್ನು ನಾವು ಗಮನಿಸಿದ್ದೇವೆ. ನಾವು ನೂರಕ್ಕೆ ನೂರು ನಿಮ್ಮನ್ನು ಗೆಲ್ಲಿಸ್ತೇವೆ ಅನ್ನೋಂಥ ಮಾತಾಡ್ತಾ ಇರೋದು ನನಗೆ ತುಂಬ ಆತ್ಮವಿಶ್ವಾಸ ಬಂದಿದೆ. ಈ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ನೂರಕ್ಕೆ ನೂರು ಗೆಲ್ತೇನೆ ಅನ್ನೋಂಥ ವಿಶ್ವಾಸ ಕೂಡ ನನಗೆ ಬಂದಿದೆ. ಈ ರೀತಿಯಲ್ಲಿ ಪ್ರವಾಸಗಳಾಗ್ತಾ ಇದೆ. ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ಬೂತ್ ಮಟ್ಟದ ಕಾರ್ಯಕರ್ತರು ಸಭೆಗಳಾಗ್ತಾ ಇದೆ. ಎಲ್ಲ ಸಮಾಜದ ಹಿರಿಯರು ಬೆಂಬಲಕ್ಕೆ ನಿಂತಿರೋದು ತುಂಬ ಸಂತೋಷ. ಜೊತೆಗೆ ಭಾರತೀಯ ಜನತಾ ಪಾರ್ಟಿಯ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಕಾರ್ಯಕರ್ತರು ನಮ್ಮ ಜೊತೆ ಬಂದಿದ್ದಾರೆ ಈ ಲೋಕಸಭಾ ಕ್ಷೇತ್ರದಲ್ಲಿ. ಕಾಂಗ್ರೆಸ್ಸಿಗರು ಹೇಳ್ತಾ ಇದ್ದಾರೆ, ಕಾಂಗ್ರೆಸ್ಸಿನ ಅಭ್ಯರ್ಥಿ ಬಹಳ ವೀಕ್ ಆಗಿರೋಂಥ ಅಭ್ಯರ್ಥಿ ಇದ್ದಾರೆ, ಒಂದು ರೀತಿ ಯಡಿಯೂರಪ್ಪನವ್ರು ಹಾಕ್ಸ್ಕೊಂಡ್ಬಂದಿರೋಂಥ ಡಮ್ಮಿ ಅಭ್ಯರ್ಥಿ ಆಗಿಬಿಟ್ಟಿದ್ದಾರೆ. ಹಾಗಾಗಿ ಕಾಂಗ್ರೆಸ್ಸಿಗರು ನಾವು ಕೂಡ ನಿಮಗೆ ಓಟ್ ಕೊಡ್ತೀವಿ, ಈ ಮಾತನ್ನು ಕೂಡ ನನಗೆ ಹೆಚ್ಚಿನ ಬಲ ಬಂದಿದೆ. ಜೆ ಡಿ ಎಸ್ನಲ್ಲಿರೋಂಥ, ಈ ಜಿಲ್ಲೆಯಲ್ಲಿರೋಂಥ ಜೆ ಡಿ ಎಸ್ನವರು, ಅದು ಭದ್ರಾವತಿ ಇರ್ಬೋದು, ಶಿವಮೊಗ್ಗ ಇರ್ಬೋದು, ಬೇರೆ ಬೇರೆ ಭಾಗದಲ್ಲಿರೋಂಥ ಜೆ ಡಿ ಎಸ್ ಕಾರ್ಯಕರ್ತರು ನೇರವಾಗಿ ಅವ್ರು ನಮ್ಮ ಬೆಂಬಲ ಕೊಡ್ತಾರೆ. ಅನೇಕರು ನೇರವಾಗಿ ಬರೋಕ್ಕಾಗದಿದ್ರು ಕೂಡ ಹಿಂಭಾಗದಲ್ಲಿ ನಾವು ಬೆಂಬಲ ಕೊಡ್ತೀವಿ ಅಂತಂದರೆ ಹಿಂದಿನಿಂದಲೂ ಕೂಡ ಬೆಂಬಲ ಕೊಡ್ತಾರೆ. ಹೀಗೆ ಎಲ್ಲ ಪಕ್ಷದ ಜನ ಬೆಂಬಲ ಕೊಡ್ತಾ ಇರೋದು, ಹಿರಿಯರು ಬೆಂಬಲ ಕೊಡ್ತಾ ಇರೋದು ಹಿಂದುತ್ವಕ್ಕೆ ಸಿಗ್ತಾ ಇರೋಂಥ ಜಯ ಅಂತ ಭಾವಿಸಿ ನಾನು ಗೆಲ್ತೀನಿ ಅನ್ನೋ ವಿಶ್ವಾಸ ನನಗಿದೆ. ಈ ದಿಕ್ಕಿನಲ್ಲಿ ಈಗ ತಾನೇ ಕಚೇರಿ ರಾಧಾ ಮೋಹನ್ ಅಗರ್ವಾಲ್ ನಮ್ಮ ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ. ನಾನು ಚುನಾವಣೆಗೆ ನಿಲ್ತೀನಿ ಪಕ್ಷೇತರರಾಗಿ ಅಂತ ತೀರ್ಮಾನ ಆದ ನಂತರ ಅವ್ರು ನಮ್ಮನೆಗೇ ಬಂದಿದ್ದರು. ದಯವಿಟ್ಟು ಪಕ್ಷೇತರರು ನಿಲ್ಲಬೇಡಿ ಅಂತ ಹೇಳಿದರು. ನಾನು ತುಂಬ ಸ್ಪಷ್ಟವಾಗಿ ಯಾವ ಕಾರಣಕ್ಕೆ ನಾನು ನಿಲ್ತಾ ಇದ್ದೀನಿ ಅಂತ ಹೇಳಿದ್ದೆ. ಮರುಪರಿಶೀಲನೆ ಮಾಡಿ ಅಂತ ಹೇಳಿದ್ರು. ಯಾವ ಕಾರಣಕ್ಕೂ ಮರುಪರಿಶೀಲನೆ ಇಲ್ಲ, ನಿಂತೇ ನಿಲ್ತೀನಿ ಅಂತ ಹೇಳಿದರು ಹಿರಿಯರು. ನಾನು ಅವ್ರ ಬಗ್ಗೆ ಟೀಕೆ ಮಾಡೋಕ್ಕೆ ಇಷ್ಟಪಡಲ್ಲ. ನಮ್ಮ ಮನೆಗೆ ಆ ರೀತಿ ಬಂದು ಹೇಳೋದಂಥ ಹಿರಿಯರು ನನಗೆ ಈಶ್ವರಪ್ಪ ಪರಿಚಯನೇ ಇಲ್ಲ ಅಂತಂದರೆ, ಇಡೀ ಕರ್ನಾಟಕ ರಾಜ್ಯದ ಜನಕ್ಕೆ ನಲವತ್ತು ವರ್ಷದಿಂದ ಪಕ್ಷ ಸಂಘಟನೆ ಮಾಡ್ಕೊಂಬಂದಿರೋಂಥ ವ್ಯಕ್ತಿ ಈಶ್ವರಪ್ಪ ಅಂತ ಗೊತ್ತು. ರಾಧಾಮೋಹನ್ ಅಗರ್ವಾಲ್ಗೆ ಯಾಕೆ ಗೊತ್ತಿಲ್ವೋ ಅಥವಾ ಮರುವೋ ನನಗೆ ಗೊತ್ತಿಲ್ಲ. ರಾಜ್ಯದ ಜನ, ವಿಶೇಷವಾಗಿ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಜನಕ್ಕೆ ನಾನು ಪಕ್ಷಕ್ಕೆ ಏನೇನು ಕೆಲಸ ಮಾಡಿರೋದು ಗೊತ್ತಾಗಿರೋದ್ರಿಂದ ಈ ಚುನಾವಣೆಯಲ್ಲಿ ಗೆದ್ದು ನಾನು ಎಷ್ಟರ ಮಟ್ಟಿಗೆ ಜನ ನನ್ನ ಗುರುತಿಸಿದ್ದಾರೆ ಅನ್ನೋದನ್ನು ರಾಧಾಮೋಹನ್ ಅಗರ್ವಾಲ್ ಅವರು ಅರ್ಥ ಮಾಡ್ಕೋತಾರೆ ಅಂತ ನಾನು ಭಾವಿಸ್ತೇನೆ.
ನಿಮ್ಮ ಕೂಗು ಕೇಂದ್ರ ತಲುಪಲಿಲ್ಲ ಅಂತ ಆಯ್ತಲ್ಲ ಅಂತ.
ಕೂಗ ಕೇಂದ್ರ ತಲುಪಿದೆ, ಕೇಂದ್ರ ತಲುಪಿದೆ.
ನಿಮ್ಮ ಕೂಗು ಕೇಂದ್ರ ತಲುಪಲಿಲ್ಲ ಅಂತ ಆಯ್ತಲ್ಲ ಅಂತ.
ಯಾರ್ಯಾರ ಮುಖಾಂತರ ಹೇಳಿ ಕಳಿಸ್ತಾ ಇದ್ದಾರೆ. ಇವತ್ತು ಬೆಳಿಗ್ಗೆನೂ ಹೇಳಿ ಕಳಿಸಿದ್ರು, ನೀವು ವಾಪಸ್ ತೊಗೋಬೇಕು ಅಂತ.
ಯಾರು ಫೋನ್ ಮಾಡಿ
ಬೇಡ, ಅವಶ್ಯಕತೆ ಇಲ್ಲ. ಅನೇಕರು ಮಾಡ್ತಾಯಿದ್ದಾರೆ, ಮನೆಗೂ ಬಂದು ಹೋಗ್ತಾ ಇದ್ದಾರೆ. ಸ್ಪಷ್ಟವಾಗಿ ಹೇಳಿ ಕಳಿಸ್ತಾ ಇದ್ದೀನಿ, ನಾನು ನಿಂದದು ಖಾತ್ರಿ, ದಯವಿಟ್ಟು ನಂಗೆ ತೊಂದರೆ ಕೊಡಬೇಡಿ. ನಿಲ್ಲೋದು ಖಾತ್ರಿ, ಗೆಲ್ಲೋದು ಖಾತ್ರಿ, ನರೇಂದ್ರ ಮೋದಿ ಕೈ ಎತ್ತೋದು ಖಾತ್ರಿ. ಈ ಸ್ಪಷ್ಟವಾಗಿ ಹೇಳಿ ಕಳಿಸಿದ್ದೀನಿ. ಮೋದಿ ಇದೆ. ಅಮಿತ್ ಶಾ ಅವ್ರಿಗಂತೂ ತುಂಬ ಸ್ಪಷ್ಟವಾಗಿ ನಾನು ಹೇಳಿದ್ದೀನಿ. ಫೋನ್ ಮಾಡಿ ಯಾಕೆ ನಿಲ್ತಿದ್ಯಾ ಅಂತಂದಾಗ ಇದಷ್ಟು ಹೇಳಿದೆ ನಾನು. ಅವ್ರು ಉತ್ತರ ಕೊಡೋಕ್ಕಾಗಲಿಲ್ಲ. ಯಾಕೆಂದರೆ ಕರ್ನಾಟಕ ರಾಜ್ಯದಲ್ಲಿ ಒಂದು ಕುಟುಂಬದ ಅಪ್ಪ ಮಕ್ಕಳ ಕೈಯಲ್ಲಿದೆ. ಆರು ತಿಂಗಳು ರಾಜ್ಯ ಅಧ್ಯಕ್ಷ ಸ್ಥಾನ ಖಾಲಿ ಇದ್ಕೊಂಡು ಹಠ ಮಾಡ್ದಂತೆ ಮಾಡಿಕೊಂಡು ಯಡಿಯೂರಪ್ಪನ ಮಗನಿಗೆ ಕೊಟ್ಟಿದ್ದೀರಿ. ಇದನ್ನು ನಾನು ಪ್ರತಿಭಟನೆ ಮಾಡ್ತಾಯಿದ್ದೀನಿ. ರಾಜ್ಯದ ಕಾರ್ಯಕರ್ತರದ್ದು ಅಪೇಕ್ಷೆ ಇದೆ, ಇದು ಸರಿ ಹೋಗಲಿಲ್ಲ ಅಂತ. ಹಿಂದುತ್ವದ ಎಲ್ಲ ನಾಯಕರು ಪಕ್ಕಕ್ಕೆ ಸರಿಸಿರೋ ಅಂಶವನ್ನು ಅವ್ರ ಗಮನಕ್ಕೆ ತಂದಿದ್ದೀನಿ. ಭಾರತೀಯ ಜನತಾ ಪಾರ್ಟಿ ಒಂದು ರೀತಿಯ ಸಾಮೂಹಿಕ ನೇತೃತ್ವ ಅನ್ನೋದು ಮರೆತು ಹೋಗ್ಬಿಟ್ಟಿದೆ. ಎಲ್ಲ ಗಮನಕ್ಕೆ ತಂದಾಗ ಅವ್ರು ನನಗೆ ಏನು ಉತ್ತರ ಕೊಡೋಕ್ಕಾಗಲಿಲ್ಲ. ಬಾ ಡೆಲ್ಲಿ ಬಾ ಮಾತಾಡೋಣ ಅಂತಂದರು. ನಾನು ಹೋದೆ, ಅವ್ರ ಕಾರಣ ಅಂತಂದ್ರೆ ಭೇಟಿ ಆಗಲಿಲ್ಲ. ಹಾಗೆ ಕೇಂದ್ರದ ನಾಯಕರಿಗೂ ಗೊತ್ತಾಗಿದೆ, ಗೊತ್ತಿಲ್ಲ ಅನ್ನೋಂಥ ಪ್ರಶ್ನೆ ಇಲ್ಲ.
ಭೇಟಿ ಆಗ್ಬೇಕಿತ್ತು.
ಅವ್ರಿಗೆ ಕೇಳಬೇಕು, ಅವ್ರು ಯಾಕಾಗಲಿಲ್ಲ ಅಂತ ನಂಗೆ ಗೊತ್ತಿಲ್ಲ.
ಸರ್, ಈಗ ಕಾಂಗ್ರೆಸ್ ಕಾರ್ಯಕರ್ತರು ನಿಮಗೆ ಬೆಂಬಲ ಸೂಚಿಸ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ಸರ್. ತಾವು ಬಿಜೆಪಿಯಲ್ಲಿ ಇದ್ದಷ್ಟು ದಿನ.
ಒಬ್ಬ ತ್ಯಾಗರಾಜ್ ಅಂತ ಕಾಂಗ್ರೆಸ್ ಕಾರ್ಯಕರ್ತರು ಅವ್ರು ಬಂದರು, ನಾನು ಮಾತಾಡ್ತೀನಿ ಅಂದರು. ಮಾತಾಡ್ತಾ ಶುರು ಮಾಡಿದ್ದು ಹೀಗೇನೆ ಅವರು. ಕೇಸರಿ ವೇದಿಕೆ ನನ್ನ ಜೀವನದಲ್ಲಿ ಹತ್ತಿರಲಿಲ್ಲ, ನಾನು ಮೊದಲನೇ ಬಾರಿ ಕೇಸರಿ ವೇದಿಕೆ ಹತ್ತುತ್ತಾ ಇದ್ದೀನಿ. ಈಶ್ವರಪ್ಪನವರು ಅವರ ರಾಷ್ಟ್ರದ ಬಗ್ಗೆ, ರಾಷ್ಟ್ರಭಕ್ತಿ ಬಗ್ಗೆ, ಹಿಂದುತ್ವದ ಬಗ್ಗೆ ನಾನು ಪ್ರಶ್ನೆ ಮಾಡೋ ಪ್ರ ಅವಕಾಶ ಇಲ್ಲ, ಅವಶ್ಯಕತೆ ಇಲ್ಲ. ಹಾಗಾಗಿ ನಾನು ಅವ್ರ ಬೆಂಬಲ ಕೊಡ್ತೀನಿ ಅಂತ ನೇರವಾಗಿ ಹೇಳಿದ್ದಾರೆ. ಈ ರೀತಿ ಅನೇಕರು ಹೇಳಿದ್ದಾರೆ. ಇನ್ನು ಅನೇಕರು ನಾವು ಪಕ್ಷದ ಸ್ಥಾನಮಾನದಲ್ಲಿ ಇದ್ದೇವೆ, ಹಿಂದಿಂದ ನಾವು ಖಂಡಿತ ಗೆಲ್ತೇವೆ, ಕಾಂಗ್ರೆಸ್ಸು ಅಭ್ಯರ್ಥಿ ಭಾಳ ವೀಕ್ ಇರೋದ್ರಿಂದ ರಾಘವೇಂದ್ರನ ಬಗ್ಗೆ ನಾವು ಯಾವ ಕಾರಣಕ್ಕೂ ಗೆಲ್ಲಕ್ಕೆ ಬಿಡಲ್ಲ, ನಿಮ್ಮನ್ನೇ ಗೆಲ್ಲಿಸ್ತೀವಿ ಅಂತ ಕಾಂಗ್ರೆಸ್ನವರು ಹೇಳ್ತಾರೆ, ಜೆ ಡಿ ಎಸ್ನವರು. ಅಪ್ಪನ ಪ್ರಭಾವದಿಂದ ಕೇಂದ್ರಕ್ಕೆ ಹೋಗಿ ಆರಾರು ತಿಂಗಳು ಖಾಲಿ ಇಟ್ಕೊಂಡು ಬಂದು ರಾಜ್ಯ ಅಧ್ಯಕ್ಷ ಆಗಿಬಿಟ್ರು. ನನಗೆ ಪ್ರಶ್ನೆ ಕೇಳ್ತಿದ್ದಾರೆ, ನೀವೇನು ಸಾಧನೆ ಮಾಡಿದಿರಿ ಅಂತ. ನಿಮ್ಮ ಅಪ್ಪ ಕೇಳು, ನಲವತ್ತು ವರ್ಷ ನಿಮ್ಮ ಅಪ್ಪನ ಜೊತೆ ನಾನು ಕೆಲಸ ಮಾಡಿದ್ದೀನಿ, ಇಡೀ ರಾಜ್ಯದಲ್ಲಿ ಹಳ್ಳಿ ಹಳ್ಳಿ ಸುತ್ತಿ ಸಂಘಟನೆ ಮಾಡಿದ್ದೀನಿ. ನಿಮ್ಮ ಅಪ್ಪನ ಕೇಳಿ ನಾನೇನು ಪಕ್ಷಕ್ಕೆ ಕೆಲಸ ಮಾಡಿದ್ದೀನಿ ಅಂತ ತಿಳ್ಕೊ. ನಿಮ್ಮ ಅಪ್ಪ ಇಲ್ಲ ಈಶ್ವರಪ್ಪ ಕೆಲಸ ಮಾಡಿಲ್ಲ ಅಂತಂದರೆ ಅವಾಗೇನು ಉತ್ತರ ಕೊಡಬೇಕು ಅಂತ ಅವ್ರ ಅಪ್ಪಗೂ ಮಗನಿಗೆ ಇಬ್ಬರೂ ಉತ್ತರ ಕೊಡ್ತೀನಿ.
ಸರ್, ಈಗ ನಲವತ್ತು ವರ್ಷ ಪಕ್ಷ
ಪ್ರಯತ್ನ ನಡೆಸಿದೆ, ಇದಾಗಲಿಲ್ಲ, ಆಗಲ್ಲ ಅಂತ ಗೊತ್ತಾಯಿತು. ಇಡೀ ರಾಜ್ಯದ ಜನರಿಗೆ ಗೊತ್ತಾಗಬೇಕು, ಕೇಂದ್ರ ನಾಯಕರಿಗೆ ಗೊತ್ತಾಗಬೇಕು, ಎಲ್ಲ ಕಾರ್ಯಕರ್ತರು ನೋವು ಅನುಭವಿಸ್ತಾರೆ ಕಾರ್ಯಕರ್ತರಿಗೂ ನಿರಾಶೆ ಆಗಂಥ ಅವಶ್ಯಕತೆ ಇಲ್ಲ. ನಿಮ್ಮ ಧ್ವನಿಯಾಗಿ ಈಶ್ವರಪ್ಪ ಇದ್ದೀನಿ ಅಂತ ಅವ್ರಿಗೂ ಗೊತ್ತಾಗಬೇಕು. ಹಾಗಾಗಿ ಚುನಾವಣೆ ಸ್ಪರ್ಧೆಯನ್ನು ಮಾಡ್ತಾಯಿದ್ದೀನಿ. ಖೇದ ಹೌದು, ನಾನು ಒಪ್ತೀನಿ, ಆ ಖೇದದಿಂದ ಹೊರಗೆ ಬರಬೇಕಲ್ಲ. ಪಕ್ಷ ನಾನು ಕಟ್ಟಿದ್ದೀನಿ, ಯಡಿಯೂರಪ್ಪ ಕಟ್ಟಿದ್ದೀನಿ, ಅನಂತಕುಮಾರ್ ಕಟ್ಟಿದ್ದೀನಿ ಅಲ್ಲ. ಸಾವು ನೋವಿತ್ತು, ಅದಕ್ಕೋಸ್ಕರ ಸ್ಪರ್ಧೆ ಮಾಡಿದೆ. ಕೆಲವರು ಮಾತ್ರ ನನಗೆ ಬೆಂಬಲ ಕೊಡ್ತಾರೆ ಅಂತ. ಆದರೆ ಇಡೀ ರಾಜ್ಯದಿಂದ ಪಕ್ಷ ಪಕ್ಷಗಳು ಮೀರಿ ಎಲ್ಲರೂ ನನಗೆ ಫೋನ್ ಮಾಡ್ತಾ ಇದ್ದಾರಲ್ಲ, ನಿಜಕ್ಕೂ ನಾನು ಧನ್ಯ ಅಂತ ಅನಿಸಿದ್ದೀನಿ. ಈ ಚುನಾವಣೆ ಗೆದ್ದಾಗ ನಾನೊಬ್ಬನಿಗೇ ತೃಪ್ತಿ ಅಲ್ಲ, ಈ ರಾಜ್ಯಕ್ಕೆ ಈ ದೇಶಕ್ಕೆ ಒಳ್ಳೆಯದಾಗತ್ತೆ ಅನ್ನೋಂಥ ನಂಬಿಕೆ ಎಲ್ರಿಗೂ ಇದೆ. ಅದರಲ್ಲಿ ಯಶಸ್ವಿ ಆಗ್ತೀನಿ ಅಂತ ವಿಶ್ವಾಸ ನನಗಿದೆ.
ಈ ಸಲ ರಾಜ್ಯದ
ಕೇಳಬೇಕು, ಆರ್ ಎಸ್ ಎಸ್ಸು ಇಂಥದೇ ಪಕ್ಷಕ್ಕೆ ಮಾಡಬೇಕು ಅಂತಿಲ್ಲ. ಹಿಂದುತ್ವದ ಬಗ್ಗೆ ಯಾರ್ಯಾರು ಇದನ್ನು ಗುರಿ ಇಟ್ಕೊಂಡು ಹೊರಡ್ತಾರೋ ಅವ್ರಿಗೆ ಸ್ವಾಭಾವಿಕ ಬೆಂಬಲ ಕೊಡ್ತಾರೆ. ನನಗೆ ಈ ಲೋಕಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಬೆಂಬಲ ಪರಿವಾರದಿಂದ ಸಿಗ್ತಾ ಇದೆ. ಕುಚ್ ನಹಿ ಕರೇಗಾ ಲೇಕಿನ್ ಸ್ವಯಂ ಸೇವಕ್ ಸಬ್ ಕುಚ್ ಕರೇಗಾ. ನಾನು ಸ್ವಲ್ಪ ಸ್ವಯಂ ಸೇವಕ, ನನ್ನ ಕಣ್ಣಿಗೆ ಕಾಣ್ತಾ ಇದೆ ಅನೇಕ ಸಮಸ್ಯೆಗಳು ಸರಿ ಇಲ್ಲ ಅಂತ, ಅದನ್ನು ಸರಿ ಮಾಡಬೇಕು ಅನ್ನೋಂಥ ಉದ್ದೇಶದಿಂದ ಒಬ್ಬ ಸ್ವಯಂ ಸೇವಕನಾಗಿ ಸರಿ ಮಾಡೋಕೆ ಹೊರಟಿದ್ದೀನಿ. ಇದಕ್ಕೆ ಸಂಘದ ಅನೇಕ ಹಿರಿಯರು ನನಗೆ ನೇರವಾಗೂ ಪ್ರೋತ್ಸಾಹ ಮಾಡ್ತಿದ್ದಾರೆ, ಅದರಲ್ಲಿ ಯಾವ ಅನುಮಾನವೂ ಇಲ್ಲ. ಮಾತಾಡ್ತಾನೂ ಇರ್ತೀವಿ. ನಾನು ನೇರವಾಗಿ ಎಳೆದಿದ್ದೀನಿ, ಅವರೆಲ್ಲ ನೇರವಾಗಿ ಎಳೆದಿಲ್ಲ. ನನಗೆಲ್ಲರೂ ಬೆಂಬಲ ಇದೆ. ಬರೀ ಇಷ್ಟೇ ಜನ ಅಲ್ಲ, ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗಳಿಂದ ನಂಗೆ ಫೋನ್ ಮಾಡ್ತಾ ಇದ್ದಾರೆ, ಸರ್ ಯಾವ ಕಾರಣಕ್ಕೂ ಹಿಂದೆ ಸರ್ಕೋಬೇಡಿ, ಇವತ್ತಿಗೂ ಅಪಪ್ರಚಾರಗಳು ನಡೀತಾ ಇದ್ದಾವೆ, ಈಶ್ವರಪ್ಪ ವಾಪಸ್ ತೊಗೊಂಬಿಟ್ರೆ ನೀವೇನು ಮಾಡ್ತೀರಿ? ನಾನು ಅದಕ್ಕೆ ಹೇಳಿದೆ, ಬ್ರಹ್ಮ ಬಂದರೂ ನಾನು ವಾಪಸ್ ತೊಗೊಂಡಲ್ಲ, ಸ್ಪರ್ಧೆ ಮಾಡ್ತೀನಿ, ಗೆಲ್ತೀನಿ, ಮೋದಿ ಜೊತೆ ಹೋಗ್ತೀನಿ.
ಶಿಕಾರಿಪುರದಲ್ಲಿ ನೀವು ಮೈ ಮೈತ್ರಿ ಮಾಡ್ಕೊಂಡ್ರಿ ಕಾಂಗ್ರೆಸ್ ಜೊತೆಗೆ ಒಳ ಒಪ್ಪಂದ. ನಾಗರಾಜ್ ಗೌಡ ಅನ್ನಂತ ಒಬ್ಬ ಸಾದರ ಲಿಂಗಾಯತ ಯುವಕನ ಸೋಲಿಸಿದ್ರಿ ಕಾಂಗ್ರೆಸ್ ಜೊತೆ ಒಳ ಒಪ್ಪಂದ ಮಾಡಿಕೊಂಡು. ಒಬ್ಬ ಇನ್ನೊಬ್ಬ ಹಿಂದುಳಿದ ವರ್ಗದ ಒಬ್ಬ ಅಭ್ಯರ್ಥಿ, ಅವನ ಹೆಸರು ನಂಗೆ ಹೆಸರು ಮರೆತೆ, ಅವರು ಕೂಡ ಸೋಲಿಸಿದ್ರಿ. ಒಬ್ಬ ಲಿಂಗಾಯತರು ಸೋಲಿಸಿದ್ರಿ, ಒಬ್ಬ ಹಿಂದುಳಿದ ಸೋಲಿಸಿದ್ರಿ, ನಿಮ್ಮ ಮಗನ ಗೆಲ್ಲಿಸ್ಕೊಂಡ್ರಿ. ಈ ಮೈತ್ರಿನೇ ಕಾಂಗ್ರೆಸ್ ಜೊತೆಗೆ ಇರೋಂಥ ಮೈತ್ರಿ ಮುಂದುವರಿಯುತ್ತೋ? ಈಗ ಶಿವಮೊಗ್ಗದಲ್ಲೂ ಅನೇಕರು ಮಾತಾಡ್ತಿದ್ದಾರೆ. ಈಗ ಯಡಿಯೂರಪ್ಪನವ್ರ ಮಗ ಕಾಂಗ್ರೆಸ್ ಅಭ್ಯರ್ಥಿ ಹೊಂದಾಣಿಕೆ ಮಾಡ್ಕೊಂಡು ಇಂಥವ್ರು ಹಾಕ್ಸ್ಕೊಂಡ್ಬಂದಿದ್ದಾರೆ ವೀಕ್ ಕ್ಯಾಂಡಿಡೇಟು ಅಂತ. ಇದನ್ನು ಜೆ ಡಿ ಎಸ್ನವರು ಹೇಳ್ತಾರೆ, ಕಾಂಗ್ರೆಸ್ನವರು ಹೇಳ್ತಾರೆ. ಅದಕ್ಕೋಸ್ಕರ ನಂಗೆ ಅವರೆಲ್ಲ ಬೆಂಬಲ ಕೊಡ್ತಿರೋದು. ಹಾಗಾಗಿ ಮೈತ್ರಿ ಯಾರ ಜೊತೆ ನಿಮ್ಮ ಮುಂದುವರಿಯುತ್ತೆ ಅಂತ ಯಡಿಯೂರಪ್ಪನವ್ರು ಉತ್ತರ ಕೊಡಬೇಕು. ಕಾಂಗ್ರೆಸ್ ಜೊತೆಗೆ ಇದೇ ರೀತಿ ಒಳ ಒಪ್ಪಂದದ ಮುಖಾಂತರ ಮುಂದುವರಿಯುತ್ತೋ ಅಥವಾ ಜೆ ಡಿ ಎಸ್ ಜೊತೆ ಹೊಂದಾಣಿಕೆ ಮುಂದುವರಿಯುತ್ತೋ ನನಗೆ ಗೊತ್ತಿಲ್ಲ. ಇಲ್ಲಂತೂ ನೇರವಾಗಿ ಕಾಂಗ್ರೆಸ್ ಜೊತೆ ಹೊಂದಾಣಿಕೆ ಆಗಿದೆ, ಒಳ ಒಪ್ಪಂದ ಆಗಿದೆ. ಇದರಲ್ಲಿ ಯಾವ ರಾಜ್ಕುಮಾರ್ ತರಬೇಡಿ, ಒಬ್ಬರು ಶ್ರೇಷ್ಠ ಕವ ಕಲಾವಿದ. ಆ ಶ್ರೇಷ್ಠ ಕಲಾವಿದನ್ನು ರಾಜಕಾರಣಕ್ಕೆ ತೋರಿಸ್ಬೇಡಿ. ಆದರೆ ನಾನು ಕಾಂಗ್ರೆಸ್ಸಿನ ವ್ಯಕ್ತಿ ಅಂತ ಕರಿತೀನಿ ಅವ್ರನ್ನ. ನಮ್ಮ ಸಹೋದರಿ ಗೀತಾ ಶಿವರಾಜ್ಕುಮಾರ್ ಅವ್ರನ್ನ ನಾನು ಅವಮಾನ ಮಾಡಲ್ಲ. ಆದರೆ ಆ ಕಾಂಗ್ರೆಸ್ಸಿನ ವ್ಯಕ್ತಿಗಳ ಜೊತೆಗೆ ಯಡಿಯೂರಪ್ಪನವರು ಒಳ ಒಪ್ಪಂದ ಮಾಡ್ಕೊಂಡಿದ್ದಾರೆ. ಇದು ನೇರವಾಗಿ ನಾನು ಹೇಳ್ತಾ ಇದ್ದೇನೆ. ಇದರಲ್ಲಿ ಕಾಂಗ್ರೆಸ್ ಜೊತೆ ಒಳ ಒಪ್ಪಂದ ಯಡಿಯೂರಪ್ಪನವ್ರು ಮಾಡಿಕೊಂಡಿದ್ದಾರೆ, ಇದರಲ್ಲಿ ಯಾವ ಅನುಮಾನವೂ ಇಲ್ಲ. ಇದು ಸ್ಪಷ್ಟ ಅಭಿಪ್ರಾಯ. ಈ ಜಾತ್ಯತೀತ ವ್ಯವಸ್ಥೆ ಇದೆಯಲ್ಲ, ಢೋಂಗಿ ಢೋಂಗಿ ಜಾತ್ಯತೀತ ವ್ಯವಸ್ಥೆಯ ಆ ಒಂದು ವ್ಯವಸ್ಥೆನ ಅವರು ಢೋಂಗಿತನವನ್ನು ಜನರ ಮುಂದೆ ಪ್ರದರ್ಶನ ಮಾಡ್ತಾರೆ. ಎಲ್ಲಿ ಬೇಕೋ ಅಲ್ಲಿ ಹಿಂದುತ್ವದ ಬಗ್ಗೆ ಹೊಗಳ್ತಾರೆ, ಎಲ್ಲಿ ಬೇಕೋ ಅಲ್ಲಿ ಮುಸಲ್ಮಾನರ ಬಗ್ಗೆ ಹೊಗಳ್ತಾರೆ. ಅವ್ರದ್ದು ಮುಸಲ್ಮಾನರು ಸಂತೃಪ್ತಿ ಪಟ್ಕೊಂಡೇ ಓಟ್ ತಗೋಬೇಕು ಅನ್ನೋಂಥ ವ್ಯವಸ್ಥೆ. ಹಿಂದೂಗಳ ಜೊತೆ ಹೋದರೆ ಮುಸಲ್ಮಾನರು ಓಟ್ ಬರಲ್ಲ ಅನ್ನೋಂಥ ಭ್ರಮೆ. ಹಾಗಾಗಿ ಅವ್ರು ಮುಸಲ್ಮಾನರು ಸಂತೃಪ್ತಿ ಮಾಡಿಕೊಂಡೇ ಇರಲಿ. ಇವತ್ತಾಗಲೇ ವಿರೋಧ ಪಕ್ಷವೂ ಆಗಷ್ಟು ದೇಶದಲ್ಲಿ ಅವ್ರಿಗೆ ಶಕ್ತಿ ಇಲ್ಲ. ಈ ಚುನಾವಣೆಯಲ್ಲಿ ಒಂದು ಹತ್ತಿಪ್ಪತ್ತು ಸೀಟ್ ತಗೋತಾರೋ ಇಲ್ಲ ಗೊತ್ತಿಲ್ಲ. ಹಿಂದೂಗಳು ವಿರೋಧ ಮಾಡಿಕೊಂಡು ಹಿಂದುತ್ವದ ವಿರೋಧ ಮಾಡ್ಕೊಳ್ತಾರೆ ವ್ಯಕ್ತಿಗಳು ಯಾರೂ ಉದ್ಧಾರ ಆಗಲ್ಲ. ಯಡಿಯೂರಪ್ಪನವರು ಕೂಡ ಜಾತಿ ವ್ಯವಸ್ಥೆ ಹೋದರು. ಅವ್ರ ಮಗ ಅರವತ್ತು ಸಾವಿರ ಲೀಡ್ ಲೀಡರ್ ಅಸೆಂಬ್ಲಿಲಿ ಗೆಲ್ತಾ ಇದ್ದಿದ್ದು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಹತ್ತು ಸಾವಿರ ಕೇಳಿದ್ರು. ನಾನು ಯಾಕೆ ಇದನ್ನು ಹೇಳ್ತೀನಿ ಅಂತಂದರೆ, ಡೋಂಗಿ ಹಿಂದುತ್ವ ಬರೀ ಕಾಂಗ್ರೆಸ್ ಅಲ್ಲ, ಯಡಿಯೂರಪ್ಪನವರು ಮಾಡ್ತಿದ್ದಾರೆ. ಇದನ್ನು ನಿಮ್ಮ ಗಮನಕ್ಕೆ ತರಕ್ಕೆ ಇಷ್ಟಪಡ್ತಿರೋದು ನಾನು. ನಾಯಿ ಕುನ್ನಿಗಿಂತನೂ ಕಡಿಮೆ ತನ್ನ ಯೋಗ್ಯತೆ ತೋರಿಸ್ಬಿಟ್ರು, ಸೀಟ್ ಹಂಚಿಕೆಯಿಂದ ಹಿಡಿದು. ಯಾಕೆ ಅಂತಂದರೆ ನನಗೆ ಅವತ್ತು ನಿಜಕ್ಕೂ ಕೂಡ ಇಷ್ಟರ ಮಟ್ಟಿಗೆ ಈ ನಮ್ಮ ಸೈನ್ಯ ಇದೆಯಲ್ಲ, ಸಿ ಟಿ ರವಿಯಿಂದ ಹಿಡಿದು ಪ್ರತಾಪ್ ಸಿಂಹನಿಂದ ಹಿಡಿದು ಸದಾನಂದ ಗೌಡದ ಹಿಡಿದು ನಮ್ಮ ಅನಂತಕುಮಾರ್ ಹೆಗ್ಡೆ, ಇವರೆಲ್ಲರೂ ಇಷ್ಟು ದ್ರೋಹ ಮಾಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ.
ಅವ್ರ ಯೋಗ್ಯತೆನ ಚುನಾವಣೆ ಸೀಟ್ ಹಂಚಿಕೆ ಸಂದರ್ಭ ತೋರಿಸ್ಬಿಟ್ರು. ಹಾಗಾಗಿ ನಾನು ಅದನ್ನು ಅವಾಗ ಬಹಳ ಯೋಗ್ಯತೆ ಇರೋಂಥ ಮನುಷ್ಯ ಅಂತ ಹೇಳ್ಕೊಂಡು ನಾನು ಮಾತಾಡಿದ್ದು ನಿಜ. ಅದರ ಯೋಗ್ಯತೆ ಒಂದು ತಿಂಗಳಲ್ಲಿ ಗೊತ್ತಾಯಿತು. ಹಂಗಾಗಿ ಸ್ಪಷ್ಟವಾಗಿ ನಾನು ಹೇಳ್ತಾ ಇದ್ದೀನಿ, ಅಯೋಗ್ಯ ಅಂತ.
ಈಗ ಅವರೆಲ್ಲ ನೀವು ಹೇಳಿದ ವ್ಯಕ್ತಿಗಳೆಲ್ಲ ಅವರ ಪರವಾಗಿ ಪ್ರಚಾರಕ್ಕೆ ಇಳಿದಿದ್ದಾರೆ.
ಯಾರ ಪರ ಹೋಗ್ಯಾರೆ?
ಅಲ್ಲ, ಈಗ ಬಿಜೆಪಿ ಪರವಾಗಿ ಸದಾನಂದ ಗೌಡ, ಸಿ ಟಿ ರವಿ, ಪ್ರತಾಪ್ ಸಿಂಹ.
ಹೌದು, ನಾ ನೋ ಇಪ್ ಇಪ್ಪತ್ತೆಂಟರಲ್ಲಿ ಇಪ್ಪತ್ತೇಳು ಸೀಟು ಬಿ ಜೆ ಪಿ ಗೆಲ್ಲಬೇಕು ಅಂತ ನನ್ನ ಆಸೆ. ಒಂದು ಮಾತ್ರ ನಾನು ಪಕ್ಷೇತರವಾಗಿ ಗೆದ್ದು ಮೋದಿ ಹತ್ರ ಹೋಗ್ತೀನಿ. ರಾಷ್ಟ್ರೀಯ ವಿಚಾರದಲ್ಲಿ, ಮೋದಿ ವಿಚಾರದಲ್ಲಿ ನಮ್ದು ಯಾವುದು ಕಾಂಪ್ರಮೈಸ್ ಇಲ್ಲ. ಇಲ್ಲಿ ರಾಜ್ಯದಲ್ಲಿ ನಡೀತಾ ಇರೋಂಥ ಅವ್ಯವಹಾರ ಇದೆಯಲ್ಲ, ಇದಕ್ಕೋಸ್ಕರ ನಾನು ಸ್ಪರ್ಧೆ ಮಾಡಿರೋದು. ಯಾರಿಗೂ ಸ್ಫೂರ್ತಿ ಬರಲ್ಲ, ಪ್ರೇರಣೆ ಬರಲ್ಲ. ಇದ್ಯಾವ ಸುಡುಗಾಡು ಚಿಹ್ನೆಗಳು ಅನ್ಸುತ್ತೆ. ಅದಕ್ಕೆ ಯಾವುದೇ ಚಿಹ್ನೆ ಬಂದಂಥ ಸಂದರ್ಭದಲ್ಲಿ ಒಳ್ಳೊಳ್ಳೆ ಸಿಂಹ, ಹುಲಿ ಎದ್ಬಿಟ್ಟು ನಾಯಿ ನರಿ ಇಟ್ಟರೆ ಹಂಗಿದೆ ಪರಿಸ್ಥಿತಿ. ನಾಯಿ ನರಿ ಇಲ್ಲ ಅಲ್ಲಿ. ನಾನು ಅವ್ರನ್ನೂ ಆ ಪ್ರಾಣಿಗಳನ್ನ ಟೀಕೆ ಮಾಡ್ತಿಲ್ಲ. ಆ ಚಿಹ್ನೆ ಅಂತಿದ್ದಂಗೆ ಸ್ವಾಭಾವಿಕ ಸ್ಫೂರ್ತಿ ಬರಬೇಕು, ಇಲ್ಲ ಗೌರವ ಬರಬೇಕು, ಭಕ್ತಿ ಬರಬೇಕು. ಆ ಥರದ್ದು ಕಡಿಮೆ ಇದೆ. ಅದನ್ನು ಇಂಥ ಚಿಹ್ನೆಗಳು ಸ್ವಲ್ಪ ಬದಲಾವಣೆ ಮಾಡಿ ಅಂತ ಚುನಾವಣಾ ಆಯೋಗಕ್ಕೂ ನಾನು ಪತ್ರ ಬರೆಯೋನಿದ್ದೇನೆ. ಕೂಗೋರಿಗೆ ಸಂಪೂರ್ಣ ರಕ್ಷಣೆ ಹೋಗ್ತಾ ಕೊಡ್ತಾ ಇದ್ದಾರೆ. ಜೈ ಶ್ರೀರಾಮ್ ಅಂತಂದರೆ ಇವ್ರು ಎದೆ ನಡೆದೋಗ ನಡೆದೋಗುತ್ತೆ ಕಾಂಗ್ರೆಸ್ನವ್ರಿಗೆ. ಹಾಗಾಗಿ ಅಲ್ಲಾಹು ಅಕ್ಬರ್ ಮುಸಲ್ಮಾನರು ಅವ್ರ ಮನೇಲೆ ಏನು ಬೇಕಾದ್ರೂ ಮಾಡ್ಕೊಳ್ಳಿ, ಆದರೆ ಇವ್ರು ಹೋಗೋದಕ್ಕೆ ಪುಷ್ಟಿ ಕೊಡೋದು ಇದೆಯಲ್ಲ, ಇದು ರಾಷ್ಟ್ರದ್ರೋಹಿ ಕೆಲಸ. ಕಾಂಗ್ರೆಸ್ನವರು ಈ ರೀತಿ ರಾಷ್ಟ್ರದ್ರೋಹಿ ಕೆಲಸ ಮಾಡಿ ಮಾಡಿ ಮಾಡಿನೇ ದೇಶದಲ್ಲಿ ಅನೇಕ ರಾಜ್ಯಗಳಲ್ಲಿ ಇವತ್ತು ನಿರ್ನಾಮ ಆಗಿದೆ. ಕರ್ನಾಟಕ ರಾಜ್ಯದಲ್ಲೂ ಕೂಡ ನಿರ್ನಾಮ ಆಗೋ ಸ್ಥಿತಿ ಇತ್ತು. ಯಡಿಯೂರಪ್ಪನವರು ಅದಕ್ಕೆ ಗಾಳಿ, ಬೆಳಕು, ಗೊಬ್ಬರ ಎಲ್ಲ ಕೊಟ್ಟು ಕಾಂಗ್ರೆಸ್ ಬೆಳೆಯೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. M P V S L ಹೋದರು. ನಾನು ಚುನಾವಣೆ, ಲೋಕಸಭೆ ಚುನಾವಣೆ ಬರೋಕ್ಕಿಂತ ಮುಂಚೆನೇ ವಿ ಎಸ್ ಎಲ್ ಆರಂಭ ಮಾಡಿಸ್ತೇನೆ. ಈಗ ಅಲ್ಲಿ ಹೋಗಲಿ ಜನ ಹೇಳ್ತಿದ್ದಾರೆ. ನಾನು ಪೊಳ್ಳು ಭರವಸೆಗಳು ಕೊಡಲ್ಲ. ಶಿವಮೊಗ್ಗ ನಗರದಲ್ಲಿರೋಂಥ ಎಲ್ಲ ಅಭಿವೃದ್ಧಿ ಕಾರ್ಯಗಳು ನೋಡ್ಕೊಂಬರ್ರಿ. ಎಲ್ಲ ಸಮಾಜಗಳಿಗೂ ಕೂಡ ಏನೇನು ಬೇಕೋ ಎಲ್ಲ ವ್ಯವಸ್ಥೆಗಳು ಮಾಡಿಕೊಟ್ಟಿದೆ. ಅಭಿವೃದ್ಧಿ ಅಂತಂತ ಶಿವಮೊಗ್ಗ ನೋಡಿದಾಗ ಗೊತ್ತಾಗತ್ತೆ. ಹಾಗೆ ನಾನು ಇವಾಗ ಏನೂ ಹೇಳೋದಿಲ್ಲ, ಸುಳ್ಳು ಭರವಸೆಗಳು ಕೊಡಲ್ಲ. ಏನೇನು ಆಗಬೇಕು ಅನ್ನೋದನ್ನು ಈ ಲೋಕಸಭಾ ಚುನಾವಣೆ ಗೆದ್ದ ತಕ್ಷಣ ಬೈಂದೂರು ನಾನೇ ಬಂದು ಕೂರ್ತೇನೆ. ಯಾವ ರೀತಿ ಬೈಂದೂರು ಆಗಬೇಕು ಅನ್ನೋದನ್ನು ಹಿರಿಯ ನಾಗರಿಕರು, ಸಂಘ ಸಂಸ್ಥೆಗಳು ಎಲ್ಲರನ್ನೂ ಕರೆದು ಒಂದು ಸಭೆ ಮಾಡಿ ಅವರ ಅಪೇಕ್ಷೆ ತಕ್ಕಂತೆ ಒಂದೊಂದೇ ಒಂದೊಂದೇ ಅಭಿವೃದ್ಧಿ ಮಾಡಿಸೋಂಥ ಪ್ರಯತ್ನ ಮಾಡ್ತೇನೆ.